ಫೋರಮ್ ಮಾಲಲ್ಲಿ ಕ್ರಿಕೆಟ್ ನೋಡ್ತಿರೋರು ನೋಡಿ. ಮಾಲಿಗೆ ಬಂದಿದ್ರು ಕ್ರಿಕೆಟ್ ನೋಡೋದು ಬಿಡಲ್ಲ. ಶಾಪಿಂಗ್ ಹಾಗೇನೆ ಫೋರಮ್ ಮಾಲ್ಗೆಲ್ಲ ಹೋಗಿ ಬಂದಾಯಿತು. ನಮ್ಮ ಅಕ್ಕ ಅಂತೂ ನಮ್ಮ ಭಾವನು ಕೇಳೋಳು. Hi everyone, welcome back to Kavya Sudhas Kannada vlog.
Satyabhama Satyabhama ಕೋಪವೇನೆ ನನ್ನಲ್ಲಿ.
So ನನ್ನ ಹಳೆ ವಿಡಿಯೋ ನೋಡಿರ್ತೀರ, ಅಕ್ಕ ಬಾವರ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಸೆಲೆಬ್ರೇಷನ್ದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಸೊ ಆ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಟೈಮ್ ಬಂದು ಎಷ್ಟೋ ಟೈಮು? ಸೊ 10:30. ಇವಾಗ ತಾನೇ ಎದ್ದು ಫ್ರೆಶ್ ಅಪ್ ಆಗಿ ಬಂದಿದ್ದೀವಿ. ಇಷ್ಟೊತ್ತು ನಾನು ಊರಲ್ಲಿ ಇದ್ದಿದ್ದೆ, ಒಂದು ಅರ್ಧ ಕೆಲಸ ಮಾಡ್ಕೊಳ್ವೆ. ಇವನು ಬೆಳಗ್ಗೆ ಎದ್ದಿದ್ದೆ. ಇವತ್ತು ಹೆಂಗೂ ಸಂಡೇ, ಮೊಬೈಲ್ ನೋಡ್ಕೊಂಡು ಕುಂತವನೆ. ಇವಳು ಫುಲ್ಲು ಮನೆ ಕ್ಲೀನ್ ಮಾಡ್ತಾವಳೆ.
ಬಾ ಅವಲಕ್ಕಿ ಮಾಡ್ತಾರೆ.
ನಮ್ಮ ಬಾವ ಅವಲಕ್ಕಿ ಚಿತ್ರಾನ್ನ. ಯಾಕೆ ಯಾವಾಗಲೂ ನಮ್ಮ ಬಾವನ ಕೈಲಿ ಅಡುಗೆ ಮಾಡಿಸ್ತೀಯ ನೀನು? ಆ
ಬರೀ ಡೌಗಳು, ಬರೀ ಡೌಗಳು ನಿಂದು.
ಚೆನ್ನಾಗಿ ಮಾಡ್ತಾರೆ ಅಂತ ಏನಿಲ್ಲ, ಇವಳೇ ಉಬ್ಬಿಸ್ಬಿಡೋದು. ಏ ಚೆನ್ನಾಗಿ ಮಾಡ್ತೀಯ, ಚೆನ್ನಾಗಿ ಮಾಡ್ತೀಯ ಮಾಡು ಅಂತ. ಇವಳು ಮಾಡೋಕ್ಕೆ ಕಷ್ಟ ಅಲ್ಲ, ಅದಕ್ಕೆ ಮಾಡು ಮಾಡು ಅಂತ ಉಬ್ಬಿಸ್ಬಿಡೋದು.
ನೋಡ್ರಿ, ಸುಳ್ಳು ಸುಳ್ಳು ಹೇಳ್ತಾವಳೆ ಇವಳು ವಿಡಿಯೋದಲ್ಲಿ.
ಏನು ಸುಳ್ಳಿಲ್ಲ, ಅದೇ ನಿಜ. ಅವ್ನ ಮಗನೇ ಹೇಳ್ತಾನೆ ಕೇಳ್ರಿ. ಏನು
ಹೇಳ್ರು.
ಫ್ರೆಂಡ್ಸ್, ನಮ್ಮ ಅಮ್ಮನೇ ಸುಳ್ಳು ಹೇಳ್ತೈತೆ. ನಮ್ಮ ಅಪ್ಪನ ಹತ್ರನೇ ಯಾವಾಗಲೂ ಅಡುಗೆ ಮಾಡೋದು.
ಮಾಡೋದು? ಇವಳು ಇನ್ನೇನು ಗೇಯ್ತಾಳೆ, ಇನ್ನೇನು ಕೆಲಸನೂ ಇಲ್ಲ, ಆಚೆ ಹೋಗಿ ಕೆಲಸನೂ ಮಾಡಲ್ಲು. ಮನೇಲೂ ಪಾಪ ಅವ್ರಿಗೆ ಕರೆಕ್ಟಾಗಿ ಅಡುಗೆ ನಾಷ್ಟ ಊಟನೂ ಕೂಡ ಮಾಡ್ಕೊಡಲ್ಲು.
ಥೂ, ನಿಂದು ಒಂದು ಜನ್ಮ.
ನಪ್ಪ ಎಂತ ಸುಳ್ಳು ಹೇಳುದು?
ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹಾಗೆಯೇ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ನಿತ್ಮಸಿ ಬನ್ನಿ ತಂದು.
ನೀನು ಹೇಳೆ,
ಹಾ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.
ಲೈಕ್ ಮಾಡಿ.
ಸಪೋರ್ಟ್ ಮಾಡಿ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಅವಳು ಕೇಳ್ತಾನೆ, ಅವಳೆ ನೀವು ಮಾಡ್ತೀವಿ.
ಸೇಮ್ ಪೂಜೆಗಳ.
ಟಿಫನ್ಗೆ ಅವಲಕ್ಕಿ ಚಿತ್ರ ನಮ್ಮ ಭಾವ ಮಾಡಿರೋದು. ಸೊ ನೋಡೋಣ ಹೆಂಗಾಗಿದೆ ಅಂತ.
ಹೆಂಗಿರುತ್ತೆ?
ಸಾಂಬಾರು ಆಫೀಸ್ಗೆ ಬಂದಿದ್ಯಾ?
ಚಟ್ನಿ ಕಣಪ್ಪ, ಚಟ್ನಿ ವಡೆ.
ಅದ್ರ ಜೊತೆಗೆ ವಡೆ.
ಉದ್ದಿನ ವಡೆ, ಉದ್ದಿನ ವಡೆ. ಅವ್ರು ಚಟ್ನಿ ತಂದೈತೆ.
ಎಲ್ಲರ ಮನೇಲೂ ಭಾನುವಾರ ಅಂದರೆ ನಾನ್ ವೆಜ್ ಸ್ಪೆಷಲ್ ಅಂದರೆ ನಿಮ್ಮ ಮನೇಲೇನೆ
ಅವಲಕ್ಕಿ.
ಅವಲಕ್ಕಿ.
ಅವಲಕ್ಕಿ. ಪ್ರತಿ ಭಾನುವಾರನೂ ಕೂಡ ಇವ್ರ ಮನೇಲಿ ಅವಲಕ್ಕಿ.
ನಾಷ್ಟಕ್ಕೆ ಅವಲಕ್ಕಿ.
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನು ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಇದು ಉಂಟೆ.
ಫಿಕ್ಸು.
ಚಿಕ್ಕಿ ತೋರ್ಸು, ಚಿಕ್ಕಿ ಹೊರಗಡೆ.
ಹೇಳು, ಅಪ್ಪ ಮಗನಿಗೂ ಇಷ್ಟ.
ನಮ್ಮ ಭಾವಂಗೆ ಇದಂಗೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಉದ್ದಿನವಡೆ,
ಏ ಅಪ್ಪ, ಚೆನ್ನಾಗಿ ಆಚ್ಕ.
ಒಂದು ಇದಕ್ಕೆ ಹಾಕ್ಲಾ ಬಡೆಗೆ?
ವಡೆ ಬಡೆಗ.
ಅದು ಏನು ಮುಚ್ಕೊಂಡು ತಕೋಬೇಕು.
ಅವಲಕ್ಕಿ ಆ್ಯಂಡ್ ಉದ್ದಿನವಡೆ. ಅವಲಕ್ಕಿ ಟೇಸ್ಟ್ ಚೆನ್ನಾಗಿದೆ.
ಏಳಿಗೆ ಹೋಗಲ್ತು ಅವಲಕ್ಕಿ.
ಹ್ಞೂ.
ಸೊ ಇವಾಗ ಟಿಫನ್ ತಿನ್ನೋ.
ಇನ್ನೇನು ಮಾಡೋದು, ಇವ ಹೊಡಿತಾನೆ ಇಲ್ಲ, ಏನು ಮಾಡ್ತಾಯಿಲ್ಲ, ಬಿಸಾಕೋಕ್ಕೂ ಮನ್ಸಾಯ್ತಲ್ಲ.
ಅದಕ್ಕೆ ಅಂಟಿಸ್ತಾ ಇದೆಯಾ ಮ್ಯಾಕೆ? ತೈ ಡಬ್ಗೆ ಬನ್ಸ್ಬಿಟ್ಟೆ ಕಣಲ್ಲಿ. ಓಹೋ, ಒಡೆದ್ಲು.
ಹೊಡೆದೈತೆ ಅದಕ್ಕೆ ನಂಗೆ ಕೇಳಿದ್ ಭಯ ಆಯ್ತದೆ.
ಇವಾಗ ಇವನ್.
ಟಿಫನ್ ತಿಂದಾಯಿತು, ಫ್ರೆಶ್ನಪ್ ಆಗಿ ಫೋರಮ್ ಮಾಲ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನೋಡೋಣ, ಇವತ್ತಾದರೂ ಹೋಗ್ತೀವೋ ಇಲ್ವೋ ಗೊತ್ತಿಲ್ಲ. ಇನ್ನೇನು ಸುಮಾರು ವರ್ಷಗಳಿಂದ ಇಲ್ಲಿಗೆ ಬಂದು ಇಲ್ಲೇ ತಿರುಗಾಡಿದ್ರು ಕೂಡ ಫೋರಮ್ ಮಾಲ್ಗೆ ಹೋಗೋಕ್ಕೆ ಆಗಿರಲಿಲ್ಲ. ಸೊ ಇವತ್ತು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನೋಡೋಣ ಹೋಗ್ತೀವೋ ಇಲ್ವೋ ಅಂತ.
ಬೇರೆ ಕೊಡ್ತೀನಿ.
ಸಂಕ್ರಾಂತಿ ಹಬ್ಬಕ್ಕೆ ಹಾಕು.
ಅಲ್ಲ, ತಂದಿರೋ ಬಲೂನ್ಸ್ನ ಯಾಕೆ ವೇಸ್ಟ್ ಮಾಡೋದು ಅಂತ ಅಂದ್ಬಿಟ್ಟು ಗಂಡ ಹೆಂಡ್ತೀರಿ ಇಬ್ರು ಸೇರ್ಕೊಂಡು ರೂಮ್ಗೆ ಹೆಂಗೆ ಡೆಕೋರೇಷನ್ ಮಾಡ್ತಾ ಇದ್ದವರು. ಓಹೋ, ಏನ ಇನ್ನು ಇಲ್ಲೇ ಹಿಂಗೆ ಮಾಡ್ಬಿಟ್ಕೊಬಿಡು.
ಫ್ರೆಂಡ್ಸ್ ಇವಳೇ ಹೇಳಿದ್ದು.
ಇನ್ನು ಯಾರು ಬರ್ಡೇಗೆ ಬಂದ್ರೆ ಇಲ್ಲೇ ಸೆಲೆಬ್ರೇಟ್ ಮಾಡು. ಇವಾಗ ನೀವು ಬೇಗ ಹೊಡಿಯಲ್ಲ ನೋಡು.
ಹೌದು ಹೌದು.
ನೆಕ್ಸ್ಟ್ ಇನ್ನು ಯಾರ್ಯಾರು ಬರ್ತಾರೆ ಬರ್ತದೆ, ಅವಕ್ಕೆಲ್ಲ ಹೆಂಗೂ ಇದೆ ಆಯ್ತದೆ.
ಆಯ್ತು, ಇವಳೇ ಐಡಿಯಾ ಕೊಟ್ಟಿದ್ದು.
ಅನ್ಸು ಅಂತ.
ಯಾರು ನೋಡ್ಕೊ
ನಾನು ಬಿಡ್ಸ್ಕೊಡ್ತೀನಿ ಕೊಡೆ.
ಈಗ ನಮ್ಮ ಶ್ವೇತಾ ಅವರಿಂದ ಬರ್ತಿದೆ ಬೆಳ್ಳಿ ಡ್ಯಾನ್ಸ್.
ಈ ಕಡೆ ಎಲ್ಲ ಎತ್ಕೊಂಡ್ಬಿಟ್ಟಿದ್ಯಲ್ಲ.
ಪ್ರೇಕ್ಷಕರು ಕಾಯ್ತಾ ಕೂತಿದ್ದೇವೆ, ಬೇಗ ನಿಮ್ಮ ನೃತ್ಯವನ್ನು ಸ್ಟಾರ್ಟ್ ಮಾಡಿ.
ಮಾತೇ ಇಲ್ಲ.
ಸೊ ಇವಾಗ ರೆಡಿಯಾಗಿ ಆಯಿತು ಫೋರಮ್ ಮಾಲ್ ಹೋಗೋಕ್ಕೆ. ಸೊ ನಮ್ಮ ಅಕ್ಕನೂ ಕೂಡ ಫುಲ್ ರೆಡಿ, ಏನು ಫುಲ್ ಮಿಂಚ್ತಿದ್ದಾಳೆ.
ಅವಶ್ಯಕತೆ ಇದೆಯಾ?
ಸೊ ಇಬ್ಬರನ್ನು ಕೂಡ ಜೀನ್ಸ್ ಹಾಕೊಂಡು ಹೋಗ್ತಾ ಇದ್ದೀವಿ. ಸೊ ನೋಡಿ, ಫುಲ್ ಮಿಂಚಿಂಗ್ ನಮ್ಮ ಅಕ್ಕ. ಫಸ್ಟ್ ಟೈಮು ನಾನು ಹೋಗ್ತಿರೋದು, ಫಸ್ಟ್ ಟೈಮು ಇವಳು ಹೋಗ್ತಿರೋದು ಫಸ್ಟ್ ಟೈಮು. ಸೊ ಹೋಗೋದು ನೋಡ್ಕೊಂಡು ಬರೋದಷ್ಟೇ. ಸೊ ಬನ್ನಿ ಇವಾಗ ಹೊರಡೋಣ ಫೋರಮ್ ಮಾಲ್ಗೆ. ಪಿಟ್ ನೋಡಿ, ಫುಲ್ ಮಿಂಚಿಂಗ್. ಸೊ ಬನ್ನಿ ಇವಾಗ ಹೋಗೋಣ. ನಾನಿದೊಂದು ಬ್ಯಾಗ್ ಇದೆ. Assistant, thank you. So ನಮ್ಮ ಬಾಬಾ ಡ್ರಾಪ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಬನ್ನಿ ಹೋಗೋಣ. ಏನು ಫೋರಮ್ ಮಾಲ್ ಬಂದ್ವಿ. ಸೊ ಬನ್ನಿ ಇವಾಗ ಒಳಗಡೆ ಹೋಗೋಣ.
ಎದ್ದಿಲ್ಲ.
ವಿಡಿಯೋ ಮಾಡಿದಾರೆ ನಿಂತ್ಕೊಂಡು.
ಫೋರಮ್ ಮಾಲಲ್ಲಿ ಕ್ರಿಕೆಟ್ ನೋಡ್ತಿರೋರು ನೋಡಿ. ಮಾಲಿಗೆ ಬಂದಿದ್ರು ಕ್ರಿಕೆಟ್ ನೋಡೋದು ಬಿಡಲ್ಲ. ಕ್ರಿಕೆಟ್ ಕ್ರೇಜ್, ಕ್ರಿಕೆಟ್ ಕ್ರೇಜ್ ಎಷ್ಟಿದೆ. ನಾವು ಅವ್ರು ಕ್ರಿಕೆಟ್ ನೋಡ್ತಿರೋದು ನೋಡಿದ್ರೆ ಏನೋ ನೋಡ್ತಾರೆ ಅನ್ಕೊಂಡು ಬಂದ್ರೆ ಕ್ರಿಕೆಟ್ ನೋಡ್ತಿದ್ದಾರೆ ಎಲ್ಲಾರು ನಿಂತ್ಕೊಂಡು. ಇಲ್ಲಿ ಗೇಮ್ಸ್ ಅಲ್ಲಿಗೆ ಬಂದಿದ್ದೀವಿ. ಸೊ ನೋಡೋಣ. ಆಡ್ತೀಯಾ? ಆಡ್ತೀಯಾ?
ಅದ್ರ ಬದ್ಲ ಬಾಲಾದ್ರೂ ಫೈನ್ ಕೊಡ್ಸ್.
ನಮ್ಮ ಅಕ್ಕ ಇದನ್ನ ಆಡೋಣ ಅಂತ ಅಂದ್ಲು, ಸುತ್ತಾರದ್ ನೋಡಿದ್ರೇನೆ ಬೇಡ ಅಂತವಳೆ. ತಿನ್ನೋಣ ಅಂತ ಹಾ ಮಾಮೂಲಿ ಇದು ಮಾಡ್ಕೊಂಡು ಫೋರಮ್ ಮಾಲ್ ನೋಡಾಯ್ತು. ಬಂದಿದ್ದಕ್ಕೆ ಒಂದು ಮ್ಯೂಸ್ಲಿ ಆಫರ್ ಇತ್ತು ಅಂದ್ಬಿಟ್ಟು ಮ್ಯೂಸ್ಲಿ ತಗೊಂಡೆ ಅಷ್ಟೇ, ಇನ್ನೇನೋ ತಗೊಳ್ಳೆ. ಖುಷಿ ಆಯ್ತವ Forum mall Forum mall Forum mall ಅಂತಿದ್ಲು. So finally ನೋಡಾಯ್ತು, ಚೆನ್ನಾಯ್ತು. ನಾವು ಇಲ್ಲೆಲ್ಲ ಏನಾದ್ರೂ ಬಟ್ಟೆ ಅದು ಇದು ತಗೋಬೇಕು ಅಂದರೆ ಜೀವಮಾನದಲ್ಲಿ ಆಗಲ್ಲ, ನಾವು ತಗೊಳ್ಳೋದು ಇಲ್ಲ ಬಿಡಿ. ಏನೋ ಒಂದು ಟೀ ಶರ್ಟು ಒಂದು ಟಾಪ್ಗೆ 1,500-2,000, ಅಷ್ಟೊಂದೆಲ್ಲ ಡ್ರೆಸ್ಗಳು ಖರ್ಚು ಮಾಡೋ ಇದೇ ಇಲ್ಲ. ಸೊ ಬನ್ನಿ, 3,000 ಹೌದು.
1,500, 2,000, 2,000, 3,000.
ಇವಾಗ ಮನೆಗೆ ಹೋಗೋಣ. ಅದೊಂದು ಇದೆ, ನಾನು ಎತ್ಕೊಬತ್ತಾ ಇದ್ದೀನಲ್ಲ ಅದನ್ನು, ಭಾರಿ ಏನೊಂದು 10 kgದ ವೀಡಿಯೋ ಮಾಡು ವೀಡಿಯೋ ಮಾಡು ಅಂತವಳೆ. ಇವಾಗೇನು ನಡ್ಕೊಂಡೋಗದ ಆಟೋ ಏನು?
ನಾನ್ ಕೇಳಿಲ್ಲ, ಹೇಳಿಲ್ಲ, ಅವಳೇನೆ ಹಂಗ್ ಮಾಡ್ತಾವಳೆ.
ನಾನು ಆಧಾರ್ ಕಾರ್ಡ್ ತಂದಿದ್ದೀನಿ, ಇವಳು ಆಧಾರ್ ಕಾರ್ಡ್ ತರಲಿಲ್ಲ. ಇವಾಗ ಇಲ್ಲಿಂದ ನಡ್ಕೊಂಡು ಹೋಗೋಣ.
ನಡ್ಕೊಂಡು ಹೋಗೋದು.
ಇವಳಿಂದ ಈ ಬಿಸಿಲಲ್ಲಿ ನಾನು ಕೂಡ ನಡ್ಕೊಂಡು ಹೋಗ್ಬೇಕು.
ಏನು ಬಿಸ್ಲಿಲ್ಲ.
ಸೊ ಫೈನಲಿ ಫೋರಮ್ ಮಾಲ್ ನೋಡಾಯ್ತು.
ಇಲ್ಲ ಹಾಕಿ ಹೋಗಿದ್ರು ಅಲ್ವಾ?
ಸೊ ಹೋಗಿದ್ರು, ಬನ್ನಿ ಇವಾಗ ಹೊರಡೋಣ.
ಬಂದಿದ್ದೀವಿ ಟೀ ಶರ್ಟ್ಸ್ ನೋಡೋಣ ಅಂತ. ಅಲ್ಲಿ ನಮ್ಮಕ್ಕ ನೋಡ್ತಿದ್ದಾಳೆ. ಸೊ ನೋಡೋಣ ಏನಾದರೂ ತಗೊಳ್ಳೋದು ಕೊಂತೀನಿ ಅಂತ ನೋಡ್ತಾ ಇದ್ದಾಳೆ.
ಚೆನ್ನಾಗ್ ಕಾಣಿಸ್ತದೆ ಕಣೆ.
ಚೆನ್ನಾಗಿ ಕಾಣಿಸುತ್ತೆ ತಗೋ.
ಇಟ್ಕೋತೀನಿ, ಇಟ್ಕೋತಿಲ್ಲ. ಸಾಕಲ್ಲ ಕಾಣಿಸ್ತಾ ಇದೆ.
ಬಟ್ಟೆ ಶಾಪಿಂಗ್ ಆಯಿತು, ಸ್ಲಿಪ್ಪರ್ ನೋಡೋಣ ಅಂತ ಬಂದಿದ್ದೀವಿ. ಅಯ್ಯೋ ನಾನು slipper. Full shopping shopping shopping. ಇವಳೇನು ಗೊತ್ತಾ, ಸುಮ್ಮನೆ ಎಲ್ಲನೂ ಟ್ರಯಲ್ ನೋಡೋದು, ಏನು ಕೂಡ ತಗೊಳಲ್ಲ ಅವಳು.
ನೋಡಿ ಚೆನ್ನಾಗೈತೆ.
ಹಾಂ ಚೆನ್ನಾಯ್ತು.
200 ಕಣೆ.
200 ತಗೊಂಬಂತೆ. ಫುಲ್ ಏನು ಗೊತ್ತಾ ಗೈಸ್, ಸುಮ್ಮನೆ ಎಲ್ಲನೂ ನೋಡೋದಷ್ಟೇ, ಏನು ತಗೊಳಲ್ಲ, ಟೈಮ್ ಪಾಸ್ ಮಾಡ್ತಾರೆ ಅಷ್ಟೇ. ಸೊ ಶಾಪಿಂಗು ಹಾಗೇನೆ ಫೋರಮ್ ಮಾಲ್ಗೆಲ್ಲ ಹೋಗಿ ಬಂದಾಯಿತು. ನಮ್ಮ ಅಕ್ಕ ಅಂತೂ ನಮ್ಮ ಭಾವನೂ ಕೇಳೋಳು, ನಮ್ಮನ್ನೂ ಕೇಳೋಳು, ಇಲ್ಲೇ ಓಡಾಡ್ತೀವಿ ಫೋರಮ್ ಮಾಲ್ಗೆ ಹೋಗೋಕ್ಕಾಗಿಲ್ಲ ಅಂತ. ಸೊ ಫೈನಲಿ ಹೋಗಿ ತಿರ್ಗಾಡ್ಕೊಂಡು ಬಂದ್ವಿ, ಅಲ್ಲೇನೂ ತಗೊಂಡಿಲ್ಲ. ಹಾಗೆ ಬರ್ತಾ ಟೀ ಶರ್ಟ್ ಮತ್ತು ಒಂದು ಕೂಲಿಂಗ್ ಗ್ಲಾಸ್ ಬೇಕಿತ್ತು ತಗೊಂಡು ಜುಡಿಯೋಗೆ ಹೋಗಿದ್ದು. ಸೊ ಅಲ್ಲೂ ಕೂಡ ಏನೂ ತಗೊಂಡಿಲ್ಲ, ಸುಮ್ಮನೆ ನೋಡಿಕೊಂಡು ಬಿಡ್ಕಿ ನೈಲ್ ಪಾಲಿಶ್ ಹಾಕೊಬಂದು ಅಷ್ಟೇ. <laughs> ನೋಡಿ, ನೈಲ್ ಪಾಲಿಶ್ ಟ್ರಯಲ್ಗೆ ಅಂತ ಇಟ್ಟಿದ್ರಲ್ಲ, ಅದನ್ನ ಹಾಕೊಂಡು ಬಂದು ಹೋದಾಗ
ಇದೊಂದು ಬದುಕೆ, ಇದೊಂದು ಜನ್ಮವೇ.
ಎಲ್ಲ ನಾವಿಬ್ರು ಇದೇನೆ ನೈಲ್ ಪಾಲಿಶ್ ಹಾಕೊಳಕ್ಕೆ ಹೋಗ್ತೀವಿ. ಸೊ ಇನ್ನು ಅದೆಲ್ಲ ಮುಗಿಸ್ಕೊಂಡು ಹೊಟ್ಟೆ ಹಸಿತೈತೆ ಅಂತೇಳಿ ಇವಾಗ ಡಾಮಿನೋಸ್ ಬಂದಿದ್ದೀವಿ, ಪಿಜ್ಜಾ ತಿನ್ನೋಣ ಅಂತೇಳಿ. ಇವಾಗ ಮನೆಗೆ ಹೋಗಿ ರೀಲ್ಸ್ ಮಾಡೋಣ ಅಂದ್ಕೊಂಡಿದ್ದೀವಿ, ನೋಡೋಣ ಹೆಂಗಾಗುತ್ತೆ ಅಂತ. ಸೊ ಇವಾಗ ಪಿಜ್ಜಾ ತಿನ್ಕೊಂಡು ಮನೆಗೆ ಹೋಗೋಣ ಬನ್ನಿ. ಸೊ ಬಿಸಿ ಬಿಸಿ ನಮ್ಮ ಅಕ್ಕ ಅವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ವಿಡಿಯೋ ಹಾಕಿದ್ನಲ್ಲ, ಅದನ್ನ ನೋಡ್ತಾ ಇದ್ದಾಳೆ. ಸುತ್ತಾಡಿ ಸುಸ್ತಾಗಿತ್ತು ಅಂತ ಅಂದ್ಬಿಟ್ಟು ಕಾಫಿ ಕುಡಿತಾ ಇದ್ವಿ. ಸಿಕ್ಕಾಪಟ್ಟೆ ತಲೆನೋವು, ಇನ್ನೇನು ಅಲ್ಲಿಂದ ಬೇರೆ ನಡ್ಕೊಬಂದು ಕಾಫಿ ತಲೆನೋವು. ಆಫ್ ಮಾಡಿ ಫೋನು. ಇವಳು ನೋಡಿ ಫೋನ್ ಬೇರೆ ಆನ್ ಮಾಡ್ಕೊತಾವಳು. ರೀಲ್ಸ್ ಮಾಡೋಣ ಅಂದ್ವಲ್ಲ, ಇಲ್ಲ ಯಾವ ರೀಲ್ಸು ಇಲ್ಲ ಏನೂ ಇಲ್ಲ, ಫುಲ್ಲು ತಲೆನೋವು ಹಿಡ್ಕೊಬಿಟ್ಟೈತೆ.
ಎಷ್ಟೊತ್ತಾಗೋಯ್ತಲ್ಲ.
ಎಷ್ಟು ಬೇಗ ಮಲ್ಕೊಳ್ಳೋಣ ಅನ್ನಿಸ್ತೈತೆ. ಬಿಸಿ ಬಿಸಿ ಕಾಫಿ ಕುಡಿದು ಇವಾಗ ರೆಸ್ಟ್ ಮಾಡಬೇಕು. ಇನ್ನು ಅಡುಗೆ ಮಾಡಬೇಕು. ಅಡುಗೆ ಆದಮೇಲೆ ಊಟ ಮಾಡ್ಕೊಂಡು ರೆಸ್ಟ್ ಮಾಡೋದು ಅಷ್ಟೇ. ರೀಲ್ಸ್ ಗಿಲ್ಸ್ ಏನೂ ಇಲ್ಲ ಇವತ್ತು. ನಿನ್ನ ಕಣ್ಣ.
ಮಾಡೋಕ್ಕೋಸ್ಕರ ಲೈಟ್ ಬೇಕು ಅಂತ ನಮ್ಮ ಅಕ್ಕ ಎಂಥ ಸಾಹಸಕ್ಕೆ ಕೈ ಹಾಕಿದ್ದಾಳೆ ನೋಡಿ. ಲೈಟ್ ಆನ್ ಮಾಡೋಕ್ಕೆ ಆ ಚೇರ್ ಸಾಕಾಗಿಲ್ಲ ಅಂತ ಇದ್ರ ಮೇಲೆಲ್ಲ ಹತ್ತಿ. ಓ ಮೈ ಗಾಡ್, ಓ ಬಂತು ಇವಾಗ. ಸೊ ರೀಲ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನೇನು ಸುಮ್ಮನೆ ಕೂತಿದ್ದು ಅಂತ ರೆಡಿ ಆದೋ, ಬಟ್ ಬ್ಯಾಕ್ಗ್ರೌಂಡ್ ಯಾಕೋ ಸೆಟ್ ಆಗ್ತಿಲ್ಲ. ರೆಡಿ ಆಗಿರೋದಕ್ಕಾದ್ರೂ ಒಂದಾದರೂ ಮಾಡಬೇಕು. ಸಾಹಸ ಸಾಹಸ ನೋಡುವ, ಅದು ಇನ್ನೂ ಎಷ್ಟು ಪ್ಲೇಸ್ನ ಚೇಂಜ್ ಮಾಡಿ ಕೊನೆಗೆ ಎಷ್ಟಕ್ಕೆ ಮಾಡಿಯೋ ರೀಲ್ಸ ಮಲ್ಕೊಂಡಿಯೋ ಅಂತ ಆದರೆ 9 ಗಂಟೆ.
ಬಾ ನೋಡ್ಮ, ಅಯ್ಯೋ ಇವೆಲ್ಲ ಇನ್ನ ಲೈಟ್ ಎಲ್ಲ ಬಿಚ್ಚಿ
ಇನ್ನು ಪ್ಲೇಸ್ ನೋಡೋದೇ ಆಯ್ತೈತಿ. ಒಂದು ರೀಲ್ಸ್ ಮಾಡೋಕ್ಕೆ ಯಪ್ಪ ದೇವ್ರೆ.
ಲೈಟ್ ಎಲ್ಲ.
ಸೊ ಇವಾಗ ರೀಲ್ಸ್ ಮಾಡಿ ಮಾಡಿ 8:30 ಸ್ಟಾರ್ಟ್ ಮಾಡಿದ್ಕೆ 11 ಗಂಟೆ ಆದರೂ ಒಂದು ರೀಲ್ಸ್ ಮಾಡೋಕ್ಕೆ 11 ಗಂಟೆ ತೊಗೊಂಡಿದ್ದೀವಿ. ಸೊ ಇನ್ನು ರೀಲ್ಸ್ ಎಲ್ಲ ಮಾಡಿ ಆಯಿತು. ಇವಾಗ ಊಟಕ್ಕೆ ಏನು ಸ್ಪೆಷಲ್ ಮಾಡಿದಾಳೆ ಗೊತ್ತಾ ನಮ್ಮಕ್ಕ? ನಾನು ನಾಳೆ ಹೊಂಟೋಗ್ತೀನಿ ಅಂತ ಇವತ್ತು ಸ್ಪೆಷಲ್ ಮಾಡಿದಾಳೆ ನಮ್ಮಕ್ಕ. ಅದೇ ಇದು ಪ್ಯಾಕೆಟ್ ಮೊಸರು ಅನ್ನ ಮಾಡೋಳೆ ನೋಡ್ರಿ. ತಂಗಿ ಬಂದವಳೆ, ಏನಾದರೂ ಇಲ್ಲದೆ ಇದ್ದಾಗ ಫೋನ್ ಮಾಡೋದು, ಬಾರೆ ಬಾರೆ ಅಂತ. ಬಂದರೆ ನಿನ್ನೆ ಚಪಾತಿ ಮಾಡಿದ್ಲು ಮನೇಲಿ, ಆಚೆಗಡೆಯಿಂದ ಊಟ ತರಿಸಿದ್ಲು. ಬೆಳಗ್ಗೆ ನಮ್ಮ ಭಾವನೆ ಅವಲಕ್ಕಿ ಮಾಡಿದ್ರು. ಇನ್ನು ಮಧ್ಯಾಹ್ನ ನಾವು ಆಚೆಗಡೆ ಅದು ಇದು ತಿಂದಿದ್ದು ಅಂದ್ಬಿಟ್ಟು ಊಟ ಮಾಡಲಿಲ್ಲ. ಇವಾಗ ಸಂಜೆಗೆ ಮೊಸರನ್ನ ಹಿಂಗೆ ವೆರೈಟಿ ವೆರೈಟಿ ನಮ್ಮಕ್ಕ ನಮಗೆ ಮಾಡಿಕೊಡೋದು. ಏನವ
ಅವಳೇ ಕೇಳಿದ್ದು ಮೊಸರನ್ನ ಮಾಡ್ಕೊಡೆ ಅಂತಂತ.
ಹೌದು, ಬೆಳಗ್ಗೆಯಿಂದ ಬರೀ ಆಚೆಗಡೆ ಅದು ಇದು ತಿಂದು ತಿಂದು ಊಟನೇ ಮಾಡೋಕ್ಕಾಗ್ತಿಲ್ಲ. ಬಟ್ ಹಂಗೆ ಮಲ್ಕೋಬಾರ್ದಲ್ಲ ನೈಟಲ್ಲಿ ಅಂದ್ಬಿಟ್ಟು ಮೊಸರನ್ನ ತಿಂತಾ ಇದ್ದೀವಿ. ನಮ್ಮ ಭಾವ ಇನ್ನೂ ಬರಲಿಲ್ಲ. ಸೊ ಅವ್ರು ಬರೋದು ಲೇಟ್ ಆಗುತ್ತೆ ಅಂದರು, ಅದಕ್ಕೆ ನಾವೀಗ ತಿಂದ್ಬಿಟ್ಟು ಮಲ್ಕೊಳ್ಳೋಣ ಅಂತೇಳಿ ಮೊಸರನ್ನ ತಿಂತಾಯಿದ್ದೀವಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್, thank you.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.